ಸಂಸ್ಥೆಯಿಂದ ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಈ ಸಂಸ್ಥೆ ಹುಟ್ಕೊಂಡಿದೆ. ಪಾಪ ಅವರು ಏನೋ ಮೊನ್ನೆ ದಿನ ಮಾತನಾಡಿದ್ದಾರೆ ಆ ಸಂಸ್ಥೆ ಬಗ್ಗೆ. ಯಾವುದೇ ಸಂಸ್ಥೆ ಆಗಲಿ, ನಾನು ಧರ್ಮಸ್ಥಳ ಅಂತಲ್ಲ, ಈಗ ಮೊನ್ನೆ ಯಾವುದೋ ಪ್ರಚೋದನೆಗೋ ಏನೋ ಒಬ್ಬರು ಆತ್ಮಹತ್ಯೆ ಮಾಡ್ಕೊಂಡ್ರು ಹೆಣ್ಮಗಳು, ಅದಕ್ಕೆ ನಮ್ಮದು ವಿಷಾದ ಇದೆ, ನಾವು ವಿಷಾದಿಸ್ತೀವಿ, ಅದಾಗಬಾರ್ದು. ಆದರೆ ಯಾರೇ ಇವತ್ತು ಮೈಕ್ರೋ ಫೈನಾನ್ಸ್ ಮುಖಾಂತರ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸಾಲ ಕೊಟ್ಟವರು ಅವ್ರಿಗೆ ಹೆಚ್ಚು ಒತ್ತಡ ಏರಿದಾಗ ಮಾನಸಿಕ ಖಿನ್ನತೆಗೆ ಒಳಗಾಗಿ ಅವ್ರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಅದಾಗಬಾರ್ದು, ನಾವು ಅದನ್ನು ವಿರೋಧ ಮಾಡ್ತೀವಿ. ಆದ್ರೆ ಮೊನ್ನೆ ಧರ್ಮಸ್ಥಳ ಸಂಸ್ಥೆನಲ್ಲಿ ಧರ್ಮದ ಕೆಲಸವೇ ನಡೀತಾ ಇಲ್ಲ, 40% ಬಡ್ಡಿ ವಸೂಲಿ ಮಾಡ್ತಾವ್ರೆ ಅಂತೇಳಿ ಆಪಾದನೆ ಮಾಡಿದ್ದಾರೆ. ನಾನು ಹೇಳ್ತಾ ಇರೋದು, ನಾನು ಸಂಪೂರ್ಣ ಮಾಹಿತಿಯಲ್ಲಿ ಇದ್ದೀನಿ, ಇವತ್ತು ಎಷ್ಟು 14% ಬಡ್ಡಿ, 1 ಲಕ್ಷಕ್ಕೆ 6,960 ರೂಪಾಯಿ ಒಂದು ವರ್ಷಕ್ಕೆ ಬಡ್ಡಿ ಆಗ್ತಾ ಇದ್ದಾರೆ. ಎಷ್ಟು ಪರ್ಸೆಂಟ್ ಆಯಿತು ತಾವೇ ಪರಾಮರ್ಶೆ ಮಾಡಿ. 1 ಲಕ್ಷಕ್ಕೆ ಒಂದು ವರ್ಷಕ್ಕೆ 6,960 ರೂಪಾಯಿ ಬಡ್ಡಿ ತಗೊಳ್ತಾರೆ. ಆಮೇಲೆ ಅವರು ಬಡ್ಡಿ ತಗೊಂಡು ಧರ್ಮಸ್ಥಳದ ದೇವಸ್ಥಾನಕ್ಕೋ ಅದಕ್ಕೋ ಉಜ್ರೆಗೋ ಎಲ್ಲ ತಗೊಂಡೋಗ್ತಾ ಇಲ್ಲ, ಅವ್ರ ಹಣನ ಇಲ್ಲೇ ವಿನಿಯೋಗ ಮಾಡ್ತಾ ಇದ್ದಾರೆ. ಹಲವಾರು ಹಳೆಯ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿಸ್ತಕ್ಕಂಥದ್ದು ಈ ಹಣದಲ್ಲಿ, ಕೆರೆ ಕಟ್ಟೆಗಳನ್ನ ಸರ್ಕಾರ ಮಾಡದೇ ಇರತಕ್ಕಂಥ ಕೆರೆಗಳನ್ನ ಕಟ್ಟೆಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸವನ್ನ ಈ ಸಂಸ್ಥೆ ಬಹಳ ಯಶಸ್ವಿಯಾಗಿ ಮಾಡ್ತಾ ಇದೆ. ನಾನು ಶಾಸಕನಾಗಿದ್ದಾಗ ದಬ್ಬಳ್ಳಿ ಕೆರೆ, ಹುಲ್ಲಳ್ಳಿ ಕೆರೆ ಇಂಥ ಹಲವಾರು ಕೆರೆಗಳನ್ನು ಅಭಿವೃದ್ಧಿ ಪಡಿಸಲು ನಾನೇ ಹೋಗಿ ಪೂಜೆ ಮಾಡಿದ್ದೀನಿ. ಧರ್ಮಸ್ಥಳ ಸಂಸ್ಥೆಯವರು ಕೆರೆಗಳನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಹಲವಾರು ಪುರಾತನ ದೇವಸ್ಥಾನಗಳನ್ನ ಆ ಟ್ರಸ್ಟ್ ಮುಖಾಂತರ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಇಲ್ಲಿ ತಗೊಂಡಂತ ಹಣ ಇಲ್ಲೇ ವಿನಿಯೋಗ ಮಾಡ್ತಾ ಇದ್ದಾರೆ ಸಂಸ್ಥೆಯವರು. ಆದ್ರೆ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ನಾನು ಹೇಳೋದಿಷ್ಟೇ, ಇವತ್ತು DC ಅವರು ಒಂದು ಆದೇಶ ಮಾಡಿದ್ದಾರೆ, ಸ್ಟ್ರಿಕ್ಟ್ ಆಗಿ ನಾವು ಕ್ರಮ ತಗೋತೀವಿ ಅಂತ. ಖಂಡಿತ ತಗೋಬೇಕು, ಖಂಡಿತ ತಗೋಬೇಕು. ನಾನು ಹೇಳ್ತೀನಿ, ಯಾವುದೇ ಮೈಕ್ರೋ ಫೈನಾನ್ಸ್ ಜನಗಳ ಮೇಲೆ ಅತಿ ಒತ್ತಡ ಕೊಟ್ಟು ಇವತ್ತು ಮೀಟರ್ ಬಡ್ಡಿ ಆಗ್ತಕ್ಕಂಥವ್ರು ಅವ್ರ ಮೇಲೆ, ಅಂಥವ್ರ ಮೇಲೆ ಕ್ರಮ ವಹಿಸಬೇಕು ಅನ್ನೋದು ನನ್ನ ಒತ್ತಾಯ. ಜೊತೆಗೆ ಈ ಧರ್ಮಸ್ಥಳದ ಸಂಸ್ಥೆ ಏನಿದೆ ಅದು ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದೆ. ಜೊತೆಗೆ ನಮ್ಮ ಮಹಿಳಾ ಸಹಕಾರ ಸ್ವಸಹಾಯ ಸಂಘಗಳಿಗೆ ಅತಿ ಉತ್ತೇಜನ ಕೊಡ್ತಾ ಇದೆ ಮತ್ತು ಹಳ್ಳಿಯ ಅಭಿವೃದ್ಧಿಗೆ ಅವ್ರು ಪಡೆದಂತ ಹಣವನ್ನು ಹಳ್ಳಿಯ ಅಭಿವೃದ್ಧಿಗೆ.